ಎಲ್ಲರಿಗೂ ನಮಸ್ಕಾರ. ಎಲ್ಲ ಶಕ್ತಿ ಮ ತಾಯಿ ತಾಯಿ ಅಕ್ಕ ತಂದೆಯರಿಗೆಲ್ಲ ಅಕ್ಕ ತಂಗಿಯರು ಎಲ್ಲರಿಗೂ ನಾವು ವಂದಿಸುತ್ತಾ, ಇಲ್ಲಿ ನೆರೆದಿರ್ತಕ್ಕಂಥ ನಮ್ಮ ನಗವಾರದ ಬಾಬಣ್ಣವ್ರಿಗೆ, ವರ್ಧನ್ ಅವ್ರಿಗೆ, ಸೀನಣ್ಣವ್ರಿಗೆ, ಶಿಗರಪ್ಪ ಅವ್ರಿಗೆ, ಅಮರ್ನಾಯಕ್ ಅವ್ರಿಗೆ, ನಮ್ಮ ಈ ಗ್ರಾಮದ ಸದಸ್ಯರು ಆಗಿರ್ತಕ್ಕಂಥ ಮನೆಯನ್ನವ್ರಿಗೆ, ಮಾರ್ಕೊಂಡವ್ರಿಗೆ ಮತ್ತೆ ರೆಡ್ಡನ್ನವ್ರಿಗೆ, ಈ ಚಿಕ್ಕನಗವಾರದ ಎಲ್ಲಾ ಗ್ರಾಮಸ್ಥರಿಗೂ ವಂದಿಸುತ್ತಾ, ಏನು ಓಂ ಶಕ್ತಿ ಮಾಲಾಧಾರಿಗಳು ಸತತವಾಗಿ ಆ ತಾಯಿಯ ದರ್ಶನ ಪಡೆಯಲಿಕ್ಕೆ ಹೋಗ್ತಿರುವ ನೀವೆಲ್ಲರಿಗೂ ಕೂಡ ಆ ತಾಯಿ ಆಶೀರ್ವಾದ ಪಡೆದು ನಿಮ್ಮ ಮನೆಗಳೆಲ್ಲ ಅಷ್ಟ ಐಶ್ವರ್ಯ ಭಾಗ್ಯ, ನಿಮ್ಮ ಮಕ್ಕಳಿಗೆಲ್ಲ ವಿದ್ಯಾಭ್ಯಾಸ ಎಲ್ಲ ಆ ತಾಯಿ ಆ ಕಾಪಾಡ್ಕೊಂಡು ಬರ್ಲಿ ಅಂತ ಹೇಳ್ತಾ, ಇದಕ್ಕೆಲ್ಲ ಕಾರಣಕರ್ತರಾಗಿರ್ತಕ್ಕಂಥ ನಮ್ಮ ಶಾಸಕ ಸಮೃದ್ಧಿ ಮಂಜಣ್ಣನವ್ರಿಗೂ ಕೂಡ ಈ ಸಮಯದಲ್ಲಿ ಹೃತ್ಪೂರ್ವಕ ಅಭಿನಂದನೆಗಳು, ಧನ್ಯವಾದಗಳನ್ನ ತಿಳಿಸುತ್ತಾ, ಅವರು ಕೂಡ ಸತತವಾಗಿ ಏನ್ ಸೇವೆ ಮಾಡ್ಕೊಂಡು ಬರ್ತಾ ಇದ್ದಾರೋ ಮುಂದಿನ ದಿನಗಳಲ್ಲಿ ಕೂಡ ಅವ್ರ ಸೇವೆ ನಿರಂತರವಾಗಿರುತ್ತೆ ಅಂತ ಅವರು ಆಶ್ವಾಸನೆ ಕೂಡ ಕೊಟ್ಟಿದ್ದಾರೆ. ಅದೇ ತರ ಇರಲಿ. ಆ ತಾಯಿ ಓಂ ಶಕ್ತಿಯ ಆಶೀರ್ವಾದ ಅವ್ರ ಮನೆ ಮೇಲೆ ಕೂಡ ಅವ್ರ ಮೇಲೆ ಕೂಡ ಇರಲಿ, ಈ ತಾಲೂಕಿನ ಎಲ್ಲಾ ಜನತೆ ಮೇಲೆ ಕೂಡ ಆ ತಾಯಿ ಆಶೀರ್ವಾದ ಇರಲಿ ಅಂತ ಹೇಳುತ್ತಾ, ನನಗೆ ಇಲ್ಲಿ ಅವಕಾಶ ಕೊಟ್ಟಂತ ನಗವಾರದವ್ರಿಗೆಲ್ಲರಿಗೂ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಅದೇ ತರ ನಾನು ಚಿಕ್ಕನಗವಾರದ ಮುಷ್ಟೂರು ಪಂಚಾಯಿತಿ ಈ ಎಲ್ಲಾ ಕಡೆಯಿಂದನೂ ಚಿಕ್ಕನಗವಾರದಿಂದ ಮಾನ್ಯ ಶಾಸಕರಿಗೂ ನಮ್ಮ ತಾಲೂಕ್ ಜೆಡಿಎಸ್ ಪಕ್ಷದ ಅಧ್ಯಕ್ಷರಿಗೂ ಒಂದು ಮನವಿ. ನಗವಾರಕ್ಕೆ ಸುತ್ತಮುತ್ತಲು ಯಾವ ರಸ್ತೆನೂ ಚೆನ್ನಾಗಿಲ್ಲ, ಎಲ್ಲಾ ರಸ್ತೆಗಳು ಹಾಳಾಗಿದೆ. ಯಥೇಚ್ಛವಾಗಿ ನಿಮ್ಗೆ ಈ ಭಾಗದಲ್ಲಿ ಓಟನ್ನು ಕೂಡ ಕೊಟ್ಟಿದ್ದಾರೆ. ನೀವು ಮುಂದೆನೂ ಈ ನಿಮ್ಗೆ ವಿಷಯ ಮುಟ್ಟಿಸಿದಾಗ ನಾನು ಇದು ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಇದ್ದೀರಿ. ಈ ಸುದ್ದಿವಾಹಿನಿ ಮುಖಾಂತರ ತಮ್ಮಲ್ಲಿ ಒಂದು ಮನವಿ ಮಾಡ್ಕೊಂತೀವಿ ಮಾನ್ಯ ಶಾಸಕರಿಗೆ. ಈ ಸುತ್ತಮುತ್ತಲು ನಗವಾರಕ್ಕೆ ಬರುವ ರಸ್ತೆಗಳು ತುಂಬಾ ಹದಗೆಟ್ಟಿರೋದ್ರಿಂದ ತಾವು ಇದಕ್ಕೆ ಗಮನಿಸಿ ಈ ರಸ್ತೆಯನ್ನು ಸರಿಪಡಿಸಿ ಈ ಜನರಿಗೆ ಅನುಕೂಲ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ.
ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ.
ವಿಡಿಯೋ.
Mulbagal ತಾಲೂಕಿನ ಮುಷ್ಟೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿರ್ತಕ್ಕಂಥ ಈ ಚಿಕ್ಕನಗವಾರ ಚಿಕ್ಕನಗವಾರದಲ್ಲಿ ಓಂ ಶಕ್ತಿ ಬಸ್ ಬಸ್ ಚಾಲನೆಗೆ ಮತ್ತೆ ಉಚಿತ ಬಸ್ ನೀಡಿರ್ತಕ್ಕಂಥ ನಮ್ಮ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಸಮೃದ್ಧಿ ಮಂಜಣ್ಣ ಅವರಿಗೆ ನಮ್ಮ ಚಿಕ್ಕನಗವಾರ ಗ್ರಾಮದ ಪರವಾಗಿ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀವಿ. ಅದೇ ರೀತಿ ನಮ್ಮ Mulbagal ತಾಲೂಕಿನ ಸಮಾಜ ಸೇವಕರಾಗಿರ್ತಕ್ಕಂಥ ಕೆಪಿ ಟ್ರಾವೆಲ್ಸ್ ಮಾಲೀಕರು ಗೊಲ್ಲಹಳ್ಳಿ ಪ್ರಭಾಕರಣ್ಣ ಅವರಿಗೆ ಮತ್ತೆ ಅವರು ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳನ್ನು ಮಾಡ್ತಾ ಸಮಾಜ ಸೇವೆಯನ್ನು ಮಾಡ್ತಾ ಇದ್ದಾರೆ. ಬಡಬಗ್ಗರಿಗೆ ಮತ್ತೆ ಯಾವುದೇ ಒಂದು ಯಾವುದೇ ಒಂದು ಸ್ಕೂಲ್ ಆಗ್ಲಿ ಮತ್ತೆ ಒಳ್ಳೆಯ ಹಾಸ್ಪಿಟಲ್ ಸೇವೆಗಾಗ್ಲಿ ಯಾರಾದರೂ ಸಹಾಯ ಹಸ್ತ ಕೇಳಿದಾಗ ಅವ್ರಿಗೆಲ್ಲರಿಗೂ ನಾನಿದ್ದೇನೆ ಅಂತ ಧೈರ್ಯ ತುಂಬುತ್ತಾ ನಮ್ಮ ಪಂಚಾಯಿತಿ ಮತ್ತು ಹೆಬ್ಬಣಿ ಪಂಚಾಯಿತಿ ಆಗ್ಲಿ, Mulbagal ತಾಲೂಕಿನ ಯಾವುದೇ ಒಂದು ಅಲ್ಲಿ ಆಗ್ಲಿ, ಯಾಕಂದ್ರೆ ನಮ್ಮನ್ನು ಜೊತೆಯಲ್ಲಿ ಇಟ್ಕೊಂಡು ಎಲ್ಲಾ ಕಡೆ ಅವರು ಹೃತ್ಪೂರ್ವಕವಾದಂತಹ ಒಂದು ಸಮಾಜ ಸೇವೆಯನ್ನು ತೊಡಗಿದ್ದಾರೆ. ಅದೇ ರೀತಿ ಈ ನಡುವೆ ತಿರುಮಲ ಪಾದಯಾತ್ರೆಗೂ ಸಹ ಅವರ ಕೈಯಲ್ಲಿ ಆಗಿರ್ತಕ್ಕಂಥ ಸಹಾಯ ಹಸ್ತವನ್ನು ನೀಡುತ್ತಾ ಆ ತಿರುಪತಿ ವೆಂಕಟರಮಣ ಸ್ವಾಮಿ ಕೃಪೆಗೆ ಪಾತ್ರರಾಗಿದ್ದಾರೆ. ಅವರೆಲ್ಲರಿಗೂ ನಮ್ಮ ಪಂಚಾಯಿತಿಯ ಪರವಾಗಿ ಮತ್ತು ಚಿಕ್ಕನಗವಾರದ ಪರವಾಗಿ ಅವರಿಗೆ ಉತ್ಪೂರ್ವಕವಾದಂತಹ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಮಾಜಿ ಸಿಪಿಎಸ್ ಸದಸ್ಯರಾಗಿರ್ತಕ್ಕಂಥ ಸೀನಣ್ಣ ಅವರು ಬಂದಿದ್ದಾರೆ. ನಾವಿದ್ದೇವೆ ನಮ್ಮ ಪಂಚಾಯತಿಗೆ ಮತ್ತೆ ಚಿಕ್ಕನಗವಾರಕ್ಕೂ ನಾವಿದ್ದೇವೆ. ಏನೇ ಒಂದು ಅಡಚಣೆ ಇರಲಿ, ಒಂದು ಇದಕ್ಕಾಗಿ ನಾವಿದ್ದೇವೆ ಅಂತ ಧೈರ್ಯ ತುಂಬಕ್ಕೆ ಅವರು ಇದ್ದಾರೆ. ಅವ್ರಿಗೂ ಸಹ ನಮ್ಮ ಪಂಚಾಯತಿ ಪರವಾಗಿ ಮತ್ತು ಚಿಕ್ಕನಗವಾರದ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಪಂಚಾಯತಿಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ವರ್ಧನ್ ಅವರು ಬಂದಿದ್ದಾರೆ. ಅವ್ರಿಗೂ ಸಹ ಸ್ವಾಗತ ಬಯಸ್ತಾ ನನ್ನ ಕಡೆಯಿಂದ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿ ನಗವಾರದ ಬಾಬಣ್ಣ, ನನ್ನ ಅಣ್ಣನ ಸಮಾನ ಮತ್ತು ಸಹೋದರಾಗಿರ್ತಕ್ಕಂಥ ನಗವಾರದ ಬಾಬಣ್ಣ ಅವರು ಬಂದಿದ್ದಾರೆ. ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತಾ ನೀವು ಒಳ್ಳೆಯ ಓಂ ಶಕ್ತಿ ಪ್ರಯಾಣವನ್ನು ಬೆಳೆಸಿ ಆ ತಾಯಿಯ ಪಾತ್ರೆಗೆ ಕೃಪೆ ಕೃಪೆಯಾಗಿ ಎಲ್ಲ ನಮ್ಮ ತಾಲೂಕಿನ ಎಲ್ಲಾ ರೈತರಿಗೂ ಮತ್ತೆ ಎಲ್ಲರಿಗೂ ಆರೋಗ್ಯ ಅಷ್ಟೈಶ್ವರ್ಯ ನೀಡಲಿ ಅಂತ ತಾಯಿಯನ್ನು ಬೇಡ್ಕೊಂಡು ಬರಬೇಕಾಗಿ ತಮ್ಮಲ್ಲಿ ವಿನಯಿಸ್ತಾ ನಿಮ್ಮ ಪ್ರಯಾಣ ಸುಖಮಯವಾಗಲಿ ಅಂತ ಬಯಸ್ತಾ ಈ ನಾಲ್ಕು ಮಾತು ಅವಕಾಶ ಕೊಟ್ಟ ಚಿಕ್ಕನಗವಾರದ ಎಲ್ಲಾ ಗ್ರಾಮಸ್ಥರಿಗೂ ವಂದನೆ.
ఓం శక్తి పరాశక్తి ఓం శక్తి ఓం శక్తి. పరాశక్తి. నువ్వు చెప్తాం అనేక అనేక శురు చేయి, వాళ్ళే చెప్తారు. ఇప్పుడు చెప్తారు ఓం శక్తి అని చెప్పు. మజా పాప నీవు సాగుబాటు ಜ್ಞಾನಪ್ಪ ಹಂಗೆ ಮಾಡಪ್ಪ ನೀನು.
ಉಣ್ಣಿ ಉಣ್ಣಿ ಹೇಳಿ.
ಅಯ್ಯೋ
ರೆಡಿ.
స్వాగతం ఏదో చెప్తాను, రెండు మాటలు మాట్లాడి పొలము.
రారా.
రెడీ.
ಸಿಗರಪ್ಪ, ರೆಡಿ.
ఏ రెడీ.
ఒక గంటకు వచ్చేయమన్నా.
రా ముందు.
ఉండదు ఉండదు ఉండదు.
ఓ వేసుకోప్ప బో వేసుకోప్ప, నువ్వు టీ కుడదా అయ్యే వరకు టీ కుడదా.
ಮಾತಾಡ್ತೀರಾ ಬಾಬಣ್ಣ?